ಬೆಂಗಳೂರಿನ ರಾಮೇಶ್ವರ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿ ಇಬ್ಬರು ಶಂಕಿತರನ್ನ ಬಂಧನ ಪಡಿಸಲಾಗಿದೆ. ಎನ್ಐಎ ಅಧಿಕಾರಿಗಳು, ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು ಇಬ್ಬರು ಶಂಕಿತರನ್ನ ಅರೆಸ್ಟ್ ಮಾಡಿದ್ದಾರೆ. ಮುಸಾವಿರ್ ಹುಸೇನ್ ಸಾಜೀಬ್, ಅಬ್ದುಲ್ ಮತೀನ್ ತಾಹಾ ಅರೆಸ್ಟ್ ಆಗಿದ್ದಾರೆ. ಮೆಡಿಕಲ್ ಟೆಸ್ಟ್ ಬಳಿಕ ವಿಶೇಷ ನ್ಯಾಯಾಲಯಕ್ಕೆ ಶಂಕಿತರನ್ನ ಹಾಜರುಪಡಿಸಲಾಗುತ್ತೆ. ಕೋಲ್ಕತ್ತಾ ಕೋರ್ಟ್ಗೆ ಹಾಜರುಪಡಿಸಿದ ಎನ್ಐಎ ಅಧಿಕಾರಿಗಳು ಅಸ್ಸಾಂ, ಪಶ್ಚಿಮ ಬಂಗಾಳ ಭಾಗದಲ್ಲಿ ತಲೆಮರೆಸಿಕೊಂಡಿದ್ರು ಈ ಶಂಕಿತರು. ಮಾರ್ಚ್ 1ರಂದು ರಾಮೇಶ್ವರಂ ಕೆಫೆಯಲ್ಲಿ ನಡೆದಿದ್ದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇದು. ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ ಇವತ್ತು. ರಾಷ್ಟ್ರೀಯ ತನಿಖಾ ದಳ ಇಡೀ ಬೆಂಗಳೂರು ನಗರವನ್ನೇ ತಲ್ಲಣಗೊಳಿಸಿದ್ದಂತಹ, ಬೆಚ್ಚಿ ಬೀಳುವಂತೆ ಮಾಡಿದ್ದಂಥ ಬಾಂಬ್ ಸ್ಫೋಟ ಪ್ರಕರಣ ಅದು. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ಇದೆಯಲ್ಲ, ಇಡೀ ನಮ್ಮ ಬೆಂಗಳೂರಿನ ಶಾಂತಿ ಸುವ್ಯವಸ್ಥೆಯನ್ನ ಪ್ರಶ್ನಿಸುವ ರೀತಿಯಲ್ಲಿತ್ತು. ಮಾತ್ರವಲ್ಲ, ಬೆಂಗಳೂರು ಶಾಂತಿಯ ನಗರ ಅಂತ ಹೇಳ್ಕೊಳ್ತಾ ಇದ್ವಿ, ಆದರೆ ಇಂಥ ಉಗ್ರ ಚಟುವಟಿಕೆಗಳಿಗೂ ಕೂಡ ತಾಣವಾಗ್ತಾ ಇದೆ ಅನ್ನುವ ಭಯಾನಕ ಘಟನೆ ನಡೆದಿತ್ತು. ಈ ಆರೋಪಿಯನ್ನ ಅರೆಸ್ಟ್ ಮಾಡಿ ಇದೀಗ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು. ದಾಳಿ ನಡೆದ ನಂತರದಲ್ಲಿ ಈ ಶಂಕಿತ ಭಯೋತ್ಪಾದಕರು ಕೆಲವು ಕಡೆ ತಲೆಮರೆಸಿಕೊಂಡಿದ್ರು. ವಿಶೇಷವಾಗಿ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದ ಕಡೆ ಹೋದ್ರೆ ಇವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕೈಗೆ ಸಿಗಲ್ಲ, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಬಹುದು ಅಂತ ಅಂದುಕೊಂಡಿದ್ರು ಅಂತ ಅನ್ಸುತ್ತೆ. ಆದ್ರೆ ಇವರ ಇಡೀ ಪತ್ತೆಯನ್ನ, ಜಾಲವನ್ನ ಬಿಚ್ಚಿಟ್ಟಿದ್ದಂತಹ ಅಧಿಕಾರಿಗಳೀಗ ಕೊನೆಗೂ ಕೂಡ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾದಲ್ಲಿ ನಮ್ಮ ಬೆಂಗಳೂರು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ನ ಶಂಕಿತ ಆರೋಪಿಗಳನ್ನ ಎಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಕೊನೆಗೂ ಕೂಡ ಏನು ಕಾನೂನಿನ ಅಡಿಯಲ್ಲಿ ತೆಗೆದುಕೊಳ್ಳಬೇಕಾದ ಪ್ರೊಸೀಜರ್ಸ್ ಎಲ್ಲ ಮುಗಿತಾ ಇದೆ. ಇದು ಎಲ್ಲಿಂದನೋ ಎಲ್ಲಿಗೋ ಲಿಂಕ್ ಸಾಗ್ತಾ ಇದ್ದಂಗೆ ಕಾಣಿಸ್ತಾ ಇದೆ ಸಂತೋಷ್.
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಬ್ಲಾಸ್ಟ್ ಆದಂತ ಆರೋಪಿಗಳು ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋಗಿ ಅಲ್ಲಿ ತಲೆ ಮರೆಸ್ಕೊಂಡಿದ್ರು. ಸೊ ಅಲ್ಲಿ ಹೋಗಿ ಏನು ವೆಸ್ಟ್ ಬೆಂಗಾಲ್ ಇದೆ ಆ ಭಾಗದಲ್ಲಿ ತಲೆ ಮರೆಸ್ಕೊಂಡು ಅಲ್ಲಿ ಓಡಾಟವನ್ನು ಮಾಡ್ಕೊಂಡಿದ್ರು. ಅವರ ಬೆನ್ನು ಬಿದ್ದಂತಹ NIA ಅಧಿಕಾರಿಗಳು ಇದೀಗ ಅವ್ರನ್ನ ಬಂಧನ ಮಾಡಿರುವಂತದ್ದು. ಬೆಳಗಿನ ಜಾವ ಒಂದು 2:30 ವೇಳೆಗೆ ಹೋಗಿ ಒಂದು ದಾಳಿಯನ್ನು ನಡೆಸ್ತಾರೆ. ಈ ವೇಳೆ ಬಾಂಬರ್ ಏನಿದ್ದ ಮುಸಾವಿರ್ ಮತ್ತು ಅದರ ಜೊತೆಗೆ ಆತನಿಗೆ ಸಹಾಯ ಮಾಡಿದಂತಹ ವ್ಯಕ್ತಿ ಏನಿದ್ದ ಮತೀನ್ ತಾಹ ಅಂತೇಳಿ ಅವರಿಬ್ಬರನ್ನು ಕೂಡ ಈಗಾಗಲೇ ಬಂಧನ ಮಾಡಿರುವಂತ ಅವ್ರನ್ನ ಬಂಧನ ಮಾಡಿ ಸ್ಥಳೀಯ ನ್ಯಾಯಾಲಯಕ್ಕೆ ಅವ್ರನ್ನ ಹಾಜರುಪಡಿಸಲಾಗಿದೆ. ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಲ್ಲಿಂದ ಬಾಡಿ ವಾರೆಂಟ್ ಮೇಲೆ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡ್ಬರ್ಲಾಗುತ್ತೆ. ಸೊ ಇಲ್ಲಿ ಕರ್ನಾಟಕ ಕರ್ಕೊಂಡ್ಬಂದು ಇಲ್ಲಿ ಮತ್ತೆ ಅವ್ರನ್ನ ನ್ಯಾಯಾಧೀಶರ ಮುಂದೆ ಒಂದು ಹಾಜರುಪಡಿಸ್ತಾರೆ. ಮತ್ತೆ ಹೆಚ್ಚಿನ ತನಿಖೆಗೆ ಇಬ್ಬರು ಶಂಕಿತ ಆರೋಪಿಗಳೇನಿದ್ದಾರೆ ಅವ್ರನ್ನ NIA ಅಧಿಕಾರಿಗಳು ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡ್ಕೊಂಡ ನಂತರ ಬಾಂಬರನ್ನು ಯಾವ ರೀತಿಯಾಗಿ ಬಾಂಬನ್ನ ತೆಗೆದುಕೊಂಡ್ಬಂದು ಇಟ್ಟೋದ, ಎಷ್ಟು ದಿನಗಳಿಂದ ಪ್ಲಾನ್ ಮಾಡಿದ್ರು, ಇವ್ರಿಗೆ ಯಾರೆಲ್ಲ ಸಹಾಯವನ್ನ ಮಾಡಿದ್ರು, ಇವರ ಗ್ಯಾಂಗ್ ಏನ್ ಹೇಳ್ತೀವಿ ಒಂದು ಯಾವ್ದೋ ನಿಷೇಧಿತ ಸಂಘಟನೆನ ಯಾರಾದ್ರೂ ಒಬ್ಬರ ಕೈವಾಡ ಇರುತ್ತೆ. ಸೊ ಅಂತವರು ಯಾರು, ಈ ಎಲ್ಲಾ ಮಾಹಿತಿಯನ್ನು ಕಲೆ ಹಾಕ್ಬೇಕಾಗತ್ತೆ. ಅದರ ಜೊತೆಗೆ ಏನು ಎಕ್ಸ್ಪ್ಲೋಸಿವ್ಸ್ ಏನಿರುತ್ತೆ, ಈ ಎಕ್ಸ್ಪ್ಲೋಸಿವ್ಸ್ ಅನ್ನ ಎಲ್ಲಿಂದ ತೆಗೆದುಕೊಂಡು ಬಂದಿರ್ತಾರೆ, ಇವ್ರಿಗೆ ಯಾರೋ ಸಾಗಾಟನೆಯನ್ನ ಮಾಡಿರ್ತಾರೆ, ಮತ್ತೆ ಬ್ಲಾಸ್ಟ್ ಮಾಡೋಕ್ಕೂ ಮುಂಚೆ ಇವರು ಇಲ್ಲಿ ಬಂದು ರೆಕ್ಕಿ ಮಾಡಿದಿರ್ಬೋದು, ಬೆಂಗಳೂರಿನಲ್ಲಿ ಇಲ್ಲ ಕರ್ನಾಟಕದಲ್ಲಿ ಎಲ್ಲಾದ್ರೂ ವಾಸವಾಗಿದ್ರ, ಈ ಎಲ್ಲಾ ಮಾಹಿತಿಯನ್ನು ಕೂಡ NIA ಅಧಿಕಾರಿಗಳು ತೆಗೆದುಕೊಳ್ಬೇಕಾಗತ್ತೆ. ಸೊ ಈ ಒಂದು ಹೆಚ್ಚಿನ ವಿಚಾರಣೆಗೋಸ್ಕರ ಅವ್ರನ್ನ ಪೊಲೀಸರ ಕಸ್ಟಡಿಗೆ ತೆಗೆದುಕೊಳ್ಳಲಾಗುತ್ತೆ, NIA ಅಧಿಕಾರಿಗಳ ಕಸ್ಟಡಿಗೆ. ಇದಾದ ನಂತರ ಅವ್ರನ್ನ ಇಲ್ಲಿ ವಶಕ್ಕೆ ಪಡ್ಕೊಂಡ ನಂತರ ಯಾಕೆ ರಾಮೇಶ್ವರಂ ಕಫೆನೇ ಇವರು ಟಾರ್ಗೆಟ್ ಮಾಡಿದ್ರು, ಈ ಎಲ್ಲ ಆಯಾಮದಲ್ಲೂ ಕೂಡ ಒಂದು ತನಿಖೆಯನ್ನ ಮಾಡಲಾಗುತ್ತೆ. ತನಿಖೆಯ ನಂತರ ಯಾರೆಲ್ಲ ಈ ಒಂದು ಕುಕೃತ್ಯದಲ್ಲಿ ಭಾಗಿಯಾಗಿದ್ರು, ಸೊ ಈ ಎಲ್ಲ ಮಾಹಿತಿಯನ್ನು ತೆಗೆದುಕೊಳ್ಳುವಂಥದ್ದು ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಾರಾದ್ರೂ ಈ ಬಾಂಬರ್ಗಳ ಜೊತೆ ಕೈ ಜೋಡಿಸಿದ್ರೆ ಅವರ ಬಂಧನ ಕೂಡ ಮಾಡ್ಲಿಕ್ಕೆ ಮುಂದಾಗುವಂತದ್ದು ದಶರಥ್.
ನೋಡಿ, ಬಾಂಬ್ ಸ್ಫೋಟವಾದಾಗ ಸಾಕಷ್ಟು ರೀತಿಯ ಸಿದ್ಧತೆಗಳನ್ನು ಅವರು ಮಾಡಿಕೊಂಡಿದ್ರು. ತಮ್ಮ ಗುರುತು ಪತ್ತೆ ಸಿಗಬಾರ್ದು ಎನ್ನುವ ಕಾರಣಕ್ಕಾಗಿ ತಮ್ಮ ಜಾಲ ಎಲ್ಲಿಯೂ ಕೂಡ ಪೊಲೀಸರ ಒಂದು ಸುಳಿವನ್ನು ಕೂಡ ಬಿಟ್ಟುಕೊಡದಂಥ ರೀತಿಯಲ್ಲಿಯೇ ನೀಟಾಗಿ ಸ್ಕೆಚ್ ಮಾಡಿಕೊಂಡೆ ಇದನ್ನ ಈ ವಿಧ್ವಂಸಕ ಕೃತಿಯನ್ನು ಎಸಗಿದ್ರು. ಆದರೆ ಇವರು ಸಿಗಾಕೊಂಡಿದ್ದು ಹೆಂಗೆ ಅಂತ?
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಶಂಕಿತರು ಬಂದು ಹೋದ ದಿನದಿಂದ ಅವರು ಯಾವ ರೀತಿಯಾಗಿ ಅವರ ಮೂವ್ಮೆಂಟ್ಗಳಿತ್ತು, ಎಲ್ಲಿದ್ರು, ಹೇಗ್ ಬಂದ್ರು, ಯಾವ ರೀತಿಯಾಗಿ ಒಂದು ಮೂವ್ಮೆಂಟ್ ಅನ್ನ ಮಾಡಿದ್ರು, ಸೊ ಈ ಎಲ್ಲಾ ಮಾಹಿತಿಗಳನ್ನ NIA ಅಧಿಕಾರಿಗಳು ಕಲೆ ಹಾಕ್ತಾನೆ ಇದ್ರು. NIA ಅಧಿಕಾರಿಗಳು ಕಲೆ ಹಾಕ್ದ ಸಂದರ್ಭದಲ್ಲಿ ಆತ ಪ್ರತಿ ಕ್ಷಣ ಕ್ಷಣಕ್ಕೂ ಆತ ಮಾಡಿದ ಮೂವ್ಮೆಂಟ್ ಇರ್ಬೋದು, ಡ್ರೆಸ್ ಬದಲಾವಣೆಗಳಿರ್ಬೋದು, ಆತನ ವೇಷಭೂಷಣ ಬದಲಾವಣೆಗಳಿರ್ಬೋದು, ಇದಕ್ಕೆಲ್ಲ ಬೇಕಾಗಿರುವಂತಹ ಸಾಂದರ್ಭಿಕ ಸಾಕ್ಷ್ಯಾಧಾರಗಳು ಏನಿದೆ, ಆತ ಹೋಗಿ ಶಾಪಿಂಗ್ ಮಾಡಿದ್ದಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಎಲ್ಲಾ ರೀತಿಯ ಸಾಕ್ಷ್ಯಾಧಾರಗಳನ್ನು ಈಗಾಗಲೇ NIA ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಸೊ ಆ NIA ಅಧಿಕಾರಿಗಳು ಕಲೆ ಹಾಕಿದಂತಹ ಸಾಕ್ಷ್ಯಾಧಾರಗಳೇನಿದೆ ಅವನ್ನ ಇಟ್ಕೊಂಡು ಅವರು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮೊದಲು ಬಾಂಬರ್ ಇರ್ಬೋದು, ಇಲ್ಲ ಶಂಕಿತ ಆತನಿಗೆ ಸಹಕರಿಸಿದ ಮತೀನ್ ತಾಹ ಏನಿದ್ದ ಸೊ ಆತನ ಬಳಿ ಕೂಡ ವಿಚಾರಣೆಗೆ ಒಳಪಡಿಸಿದಾಗ ಇಬ್ಬರನ್ನು ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಅವರು ಹೇಳುವಂತ ಹೇಳಿಕೆಗಳೇನಿರುತ್ತೆ, ಆ ಹೇಳಿಕೆಯನ್ನ ಆಧರಿಸಿ ಇಬ್ಬರನ್ನು ಮತ್ತೆ ಮರು ವಿಚಾರಣೆಯನ್ನ ಮಾಡ್ತಾರೆ. ಸೊ ಇಲ್ಲಿ ಅವರು ಒಪ್ಕೊಳ್ತಾರ ಒಪ್ಕೊಳ್ಳೋದಿಲ್ವಾ, ಮತ್ತೆ ಅದ್ರ ಜೊತೆಗೆ ಇವ್ರಿಗೆ ಸಿಕ್ಕಿರುವಂತಹ ವಿಡಿಯೋ ಫುಟೇಜ್ಗಳಿರ್ಬೋದು, ಫೋಟೋಗಳಿರ್ಬೋದು, ಸಾಕ್ಷ್ಯಾಧಾರಗಳಿರ್ಬೋದು, ಇವೆಲ್ಲವನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಅವರು ತಪ್ಪನ್ನು ಒಪ್ಕೊಂಡ್ರೆ ಸೊ ಇದರ ಹಿಂದೆ ಯಾರ ಕೈವಾಡ ಇದೆ, ಎಷ್ಟು ದಿನಗಳಿಂದ ತಯಾರಿ ಮಾಡಲಾಯ್ತು, ಮತ್ತೆ ಉತ್ತರ ಭಾರತದತ್ತ ಹೋಗಿ ಇವರು ತಲೆ ಮರೆಸ್ಕೊಂಡಿದ್ದಕ್ಕೆ ಕಾರಣ ಏನು ಅಂತ. ಸಾಮಾನ್ಯವಾಗಿ ನಾವು ಬಾಂಬರ್ಗಳನ್ನ ನೋಡುವಂತ ಸಂದರ್ಭದಲ್ಲಿ ಉಗ್ರರು ನೋಡಿದಾಗ ಅವರು ಅರಣ್ಯ ಪ್ರದೇಶಗಳೇನಿರುತ್ತೆ, ನಿರ್ಜನ ಪ್ರದೇಶಗಳೇನಿರುತ್ತೆ, ಎಲ್ಲಿ ಹೆಚ್ಚಾಗಿ ಜನರು ಇರೋದಿಲ್ವೋ ಅಂತಹ ಪ್ರದೇಶಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಅಲ್ಲಿ ಸಂಪೂರ್ಣವಾಗಿ ತಯಾರಿಯನ್ನು ಕೊಡ್ಲಾಗುತ್ತೆ, ವೆಪನ್ಗಳ ಟ್ರೈನಿಂಗ್ ಕೊಡ್ಲಾಗುತ್ತೆ, ಹೇಗೆ ರೀತಿಯಾಗಿ ತೆಗೆದುಕೊಂಡು ಹೋಗ್ಬೇಕು, ಅದನ್ನ ಹೇಗೆ ಯೂಸ್ ಮಾಡಬೇಕು, ಹೇಗೆ ಎಸ್ಕೇಪ್ ಆಗ್ಬೇಕು. ಅದಷ್ಟೇ ಅಲ್ಲದೆ ಕುಕೃತ್ಯವನ್ನ ಎಸಗಿದ ನಂತರ ಅವರು ಏನು ಇಲ್ಲಿಂದ ಎಸ್ಕೇಪ್ ಆಗ್ತಾರೆ ಘಟನಾ ಸ್ಥಳದಿಂದ. ಅದಾದ್ಮೇಲೆ ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸ್ಕೊಳ್ಳದಂಗೆ 2-3 ವರ್ಷಗಳ ಕಾಲ, 4 ವರ್ಷಗಳ ಕಾಲ ಇವರು ಅರಣ್ಯ ಪ್ರದೇಶ, ಜನರಿಲ್ಲದಂತಹ ಪ್ರದೇಶಗಳ, ನಿರ್ಜನ ಪ್ರದೇಶಗಳಿಗೆ ಹೋಗಿ ತಮ್ಮ ಬದುಕನ್ನು ಕಟ್ಕೊಳ್ಬೇಕಾಗತ್ತೆ, ಆಹಾರ ಪದ್ಧತಿಗಳನ್ನ ಬದಲಾಯಿಸ್ಕೊಳ್ಬೇಕಾಗತ್ತೆ. ಈ ಎಲ್ಲಾ ರೀತಿಯ ತಯಾರಿ ಕೂಡ ಇಂತಹ ಬಾಂಬರ್ಗಳಿಗೆ ಆಗಿರುತ್ತೆ. ಸೊ ಇವೆಲ್ಲ ಆಯಾಮದಲ್ಲೂ ಕೂಡ ಒಂದು ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ಇದಷ್ಟೇ ಅಲ್ಲದೆ NIA ಅಧಿಕಾರಿಗಳಿಗೆ ಈ ಹಿಂದೆ ನಡೆದಂತಹ ಬ್ಲಾಸ್ಟ್ಗಳು ಏನಿತ್ತು, ನಾವು ಹಿಂದೆ ಸಾಕಷ್ಟು ನೋಡಿದ್ವಿ. ಕರ್ನಾಟಕದಲ್ಲಿ ಆಗಿರುವಂತಹ ಬ್ಲಾಸ್ಟ್ಗಳಿರ್ಬೋದು, ಒಂದು ಕುಕ್ಕರ್ ಬ್ಲಾಸ್ಟ್ ಇರ್ಬೋದು, ಶಿವಮೊಗ್ಗದ ಇರ್ಬೋದು, ಬೆಂಗಳೂರಲ್ಲಿ ಆದಂತ ಇರ್ಬೋದು. ಸೊ ಈ ಎಲ್ಲಾ ಪ್ರಕರಣಗಳನ್ನ ಸಂಬಂಧಪಟ್ಟ ಹಾಗೆ ಹಿಂದೆ ಇವರ ಕೈವಾಡಗಳು ಇತ್ತ ಅನ್ನೋದು ಪ್ರಮುಖವಾಗುತ್ತೆ. ಅಂದ್ರೆ ಇವರು ಬಾಂಬ್ ಆಗಂತ ಬಾಂಬ್ನ ತೆಗೆದುಕೊಂಡು ಹೋಗಿ ಬ್ಲಾಸ್ಟ್ ಮಾಡಿಲ್ಲ ಅಂದ್ರೂ ಬಾಂಬರ್ಗಳಿಗೆ ಸಹಾಯ ಮಾಡುವಂಥದ್ದು, ಎಕ್ಸ್ಪ್ಲೋಸಿವ್ ಅನ್ನ ಸಾಗಾಣಿಕೆ ಮಾಡುವಂಥದ್ದು, ವೆಪನ್ಗಳನ್ನು ತಂದುಕೊಡುವಂಥದ್ದು, ದೇಶದ್ರೋಹ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂಥದ್ದು, ಈ ಎಲ್ಲವೂ ಕೂಡ ಸಾಕ್ಷ್ಯಾಧಾರಗಳಿರುತ್ತೆ. ಈ ಹಿಂದೆ ಬೆಂಗಳೂರಿನಲ್ಲಿ 2-3 ಪ್ರಕರಣಗಳು ದಾಖಲಾಗಿತ್ತು. ಶಿವಮೊಗ್ಗದಲ್ಲಿ ಆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏನು ಮಾಸ್ಟರ್ ಮೈಂಡ್ ಮತೀನ್ ತಾಹಾ ಏನಿದೆ, ಈತ 2020ರಿಂದ ಕೂಡ ಮೋಸ್ಟ್ ವಾಂಟೆಡ್ ಇದ್ದ NIA ಅಧಿಕಾರಿಗಳಿಗೆ, ಆಗ್ಲಿಂದನೂ ಕೂಡ ಈತ ತಪ್ಪಿಸ್ಕೊಂಡಿದ್ದ. ಸುದ್ದುಗುಂಟೆಹಳ್ಳಿದಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು, ಅಲ್ಲೂ ಕೂಡ ಈತ ಮೋಸ್ಟ್ ವಾಂಟೆಡ್ ಇದ್ದ, ಅಲ್ಲಿಂದನೂ ತಲೆಮರೆಸ್ಕೊಂಡಿದ್ದ. ಸೊ ಹೀಗೆ ಹಲವು ಪ್ರಕರಣಗಳಲ್ಲಿ ಬೇಕಾಗಿದ್ದಂತ ಆರೋಪಿಗಳು ಇವರು. ಇತ್ತೀಚೆಗೆ ನಡೆದಂತ ಮಂಗಳೂರು ಬಾಂಬ್ ಬ್ಲಾಸ್ಟ್ ಪ್ರಕರಣ ಇತ್ತು, ಆ ಪ್ರಕರಣದಲ್ಲೂ ಕೂಡ ಈತ ತಲೆ ಮರೆಸ್ಕೊಂಡಿದ್ದ. ಸೊ ಈ ಎಲ್ಲ ಆಯಾಮಗಳಲ್ಲಿ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಈಗಾಗಲೇ NIA ಅಧಿಕಾರಿಗಳು ತೆಗೆದುಕೊಂಡಿರುವಂತದ್ದು. ಸೊ ಅದನ್ನ ಆಧಾರವಾಗಿ ಇಟ್ಕೊಂಡು ಈಗಾಗಲೇ ಬಂಧಿತರಾಗಿರುವ ಬಾಂಬರ್ ಮತ್ತೆ ಆತನ ಸಹಚರ ಏನಿದ್ದಾರೆ ಮಾಸ್ಟರ್ ಮೈಂಡ್ ಮತೀನ್ ತಾಹಾ ಮತ್ತೆ ಮುಸಾವಿರ್, ಇವರಿಬ್ಬರನ್ನು ಕೂಡ ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ತಾ ಹೋಗ್ತಾರೆ. ಇದಾದ ನಂತರ ಅವರ ಬಳಿ ಸಿಗುವಂತ ಸಾಕ್ಷ್ಯಾಧಾರಗಳು ಮತ್ತು ಅವರ ಹೇಳಿಕೆಗಳನ್ನು ಆಧರಿಸಿ ಮತ್ತಷ್ಟು ಮಹಜರ್ಗಳನ್ನು ನಡೆಸುವಂತದ್ದು. ಅದಷ್ಟೇ ಅಲ್ಲದೆ ಇಡೀ ವಿಚಾರಣೆನ ಯಾಕೆ ಗೌಪ್ಯವಾಗಿಡ್ತಾರೆ ಅಂದ್ರೆ, ವಿಚಾರಣೆ ಸಂದರ್ಭದಲ್ಲಿ ಇದುವರೆಗೆ ಬೆಳಕಿಗೆ ಬಂದಿರುವ ಅಂಶಗಳನ್ನು ಬಿಟ್ಟು ಮತ್ತೇನಾದ್ರೂ ಅಂಶಗಳು ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ ಅದಲ್ಲಿ ಅಂತ ಕಡೆ ತನಿಖಾಧಿಕಾರಿಗಳು ಹೋಗಿ ದಾಳಿಯನ್ನ ಮಾಡ್ಬೇಕಾಗತ್ತೆ, ಮತ್ತೊಂದಿಷ್ಟು ಜನರನ್ನ ಬಂಧನವನ್ನು ಮಾಡ್ಬೇಕಾಗತ್ತೆ. ಹಾಗಾಗಿ ಅದೆಲ್ಲವನ್ನು ಗೌಪ್ಯವಾಗಿಟ್ಟು ತನಿಖೆಯನ್ನ ಮುಂದುವರಿಸುವಂತದ್ದು. ದಶರಥ್.
ಇದರ ಜೊತೆಗೆ ನೋಡಿ, ಮಂಗಳೂರು, ಶಿವಮೊಗ್ಗದಲ್ಲಿ ಸಾಕಷ್ಟು ರೀತಿಯ ವಿಧ್ವಂಸಕ ಕೃತ್ಯಗಳು ಒಂದು ರೀತಿ ಅಡಗುತಾಣವನ್ನಾಗಿ ಮಾಡಿಕೊಂಡಿದ್ರು ಆ ಭಾಗಗಳಲ್ಲಿ ಅಂತ ಹೇಳಿ, ಬೆಂಗಳೂರಲ್ಲೂ ಮಾಡಬೇಕು ಅಂತ ಹೇಳಿದ್ರೆ ಇವರೆಲ್ಲರ ನೆಟ್ವರ್ಕ್ ಹೇಗೆ ವರ್ಕ್ ಆಗ್ತಿತ್ತು ಅನ್ನೋದು ಕೂಡ ಬಹಳ ಸೋಜಿಗ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅವರ ಯಾವ ರೀತಿ ಟಚ್ಚಲ್ಲಿ ಇರ್ತಿದ್ರು, ಒಂದು ವಿಧ್ವಂಸಕ ಕೃತ್ಯ ನಡೆಸಬೇಕು ಅಂತ ಹೇಳಿದ್ರೆ ಇವ್ರ ತಯಾರಿ ಸರಿಸುಮಾರು 1-2 ತಿಂಗಳು, 3 ತಿಂಗಳು, 4 ತಿಂಗಳು, ಎಷ್ಟು ತಿಂಗಳು ತೆಗೆದುಕೊಂಡಿದ್ದಾರೆ ಗೊತ್ತಿಲ್ಲ. ಬಟ್ ಆ ತಯಾರಿ ಬೇಕಾಗತ್ತೆ, ತಂಡ ಬೇಕಾಗತ್ತೆ, ಸ್ಫೋಟಕ ಸಾಮಗ್ರಿ ಬೇಕಾಗತ್ತೆ. ಇದೆಲ್ಲವೂ ಕೂಡ ಇದರಿಂದ ಹೊರಬರುವಂಥ ಸಾಧ್ಯತೆ ಜಾಸ್ತಿ ಅಂತ ಕಾಣಿಸ್ತಾ ಇದೆ ಸಂತೋಷ್.
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಯಾವ್ದಾದ್ರು ಒಂದು ನಿಷೇಧಿತ ಸಂಘಟನೆ ಇರ್ಬೋದು, ಇಲ್ಲ ದೇಶ ವಿರೋಧಿ ಚಟುವಟಿಕೆ ಮಾಡುವಂತ ಸಂಘಟನೆಗಳೇನಿರ್ತವೆ, ಇವು ಕೇವಲ 2-3 ತಿಂಗಳಲ್ಲ ವರ್ಷಗಟ್ಟಲೆ ಇದಕ್ಕೆ ಕೆಲಸವನ್ನ ಮಾಡ್ತವೆ. ಅಂದ್ರೆ ಎಲ್ಲಿ ಬಾಂಬನ್ನ ಬ್ಲಾಸ್ಟ್ ಮಾಡಬೇಕು, ಅದಕ್ಕೆ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು, ನೋಡುವಂತವ್ರು ಯಾರು, ಸೊ ಅಲ್ಲಿ ಯಾವ ರೀತಿ ಯಾವ ಸಂದರ್ಭದಲ್ಲಿ ಹೋಗಿ ಬ್ಲಾಸ್ಟ್ ಅನ್ನ ಮಾಡಬೇಕು, ಅದಕ್ಕೆ ಬೇಕಾಗಿರುವ ಎಕ್ಸ್ಪ್ಲೋಸಿವ್ ತರುವಂತವ್ನು ಯಾರು, ಅದ್ರ ಫೋಟೋ ತೆಗೆದು ಕಳಿಸುವಂತವ್ನು ಯಾರು, ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಮಾಡುವಂತವ್ರು, ಈ ಕೆಲಸಕ್ಕೆ ಬೇಕಾಗಿರುವಂತ ಹುಡುಗರನ್ನ ಹೈರ್ ಮಾಡುವಂತವನು ಯಾರು, ಹೀಗೆ ಬೇರೆ ಬೇರೆ ಸಂಪರ್ಕಗಳನ್ನ ಇಟ್ಕೊಂಡು ಇಡೀ ಸಂಘಟನೆಗಳು ಕೆಲಸವನ್ನ ಮಾಡ್ತವೆ. ಆದ್ರೆ ಇಲ್ಲಿ ಒಂದನ್ನ ನಾವು ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ಎಲ್ಲೂ ಕೂಡ ಒಬ್ರಿಗೊಬ್ರು ಸಂಪರ್ಕದಲ್ಲಿ ಇರೋದಿಲ್ಲ. ಇಲ್ಲಿ ಎಕ್ಸ್ಪ್ಲೋಸಿವ್ ತರುವಂತಹ ವ್ಯಕ್ತಿ ಬ್ಲಾಸ್ಟ್ ಮಾಡುವಂತ ವ್ಯಕ್ತಿಗೆ ಪರಿಚಯ ಇರೋದಿಲ್ಲ. ಕೇವಲ ಎಲ್ಲಿಂದ ಎಲ್ಲಿ ಕೊಡಬೇಕು, ಅಲ್ಲಿ ಯಾರು ಬಂದು ರಿಸೀವ್ ಮಾಡ್ತಾರೆ ಇಷ್ಟು ಮಾತ್ರ ಅವ್ರಿಗೆ ಮಾಹಿತಿ ಇರುತ್ತೆ. ಆತ ಕೇವಲ ಬರ್ತಾನೆ, ಅವನು ವೇಷಭೂಷ ಬದಲಾವಣೆ ಮಾಡ್ಕೋತಾನೆ, ಆ ಎಕ್ಸ್ಪ್ಲೋಸಿವ್ಸ್ ಇರ್ಬೋದು, ಇಲ್ಲ ಆ ಟಾಸ್ಕ್ ಅನ್ನ ಏನ್ ಕೊಡುತ್ತೆ ಸಂಘಟನೆ, ಆ ಟಾಸ್ಕ್ ಅನ್ನ ಇವರು ಕಂಪ್ಲೀಟ್ ಆಗಿ ಬರ್ತಾರೆ, ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ, ಮತ್ತೆ ಅಲ್ಲಿಂದ ಎಸ್ಕೇಪ್ ಆಗುವಂತದ್ದು. ಸೊ ಇಲ್ಲೂ ಕೂಡ ಅದೇ ರೀತಿ ಆಗಿರುತ್ತೆ. ಅಂದ್ರೆ ಒಂದು ಪ್ಲೇಸ್ ಅಲ್ಲೇ ನೋಡ್ಲಿಕ್ಕೆ, ರೆಕ್ಕೆಯನ್ನ ಮಾಡ್ಲಿಕ್ಕೆ ಮಿನಿಮಮ್ 2 ರಿಂದ 3 ತಿಂಗಳು ಸಮಯಾವಕಾಶವನ್ನು ತೆಗೆದುಕೊಳ್ತಾರೆ. ಯಾವ ರೂಟಲ್ಲಿ ಬರ್ಬೇಕು, ಯಾವ ರೂಟಲ್ಲಿ ಹೋಗ್ಬೇಕು, ಯಾವ ರೂಟಲ್ಲಿ ಜನರು ಹೆಚ್ಚಾಗಿರ್ತಾರೆ, ಎಲ್ಲಿ CC ಕ್ಯಾಮ್ರಾಗಳಿದೆ, ಎಲ್ಲಿ ಪೊಲೀಸ್ನವರು ಇರ್ತಾರೆ, ಎಲ್ಲಿ ಇಂಟೆಲಿಜೆನ್ಸಿ IB ಅಧಿಕಾರಿಗಳಿರ್ತಾರೆ, ಅವರ ಕಣ್ತಪ್ಪಿಸಿ ಯಾವ ರೀತಿಯಾಗಿ ಓಡಾಡಬೇಕು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಓಡಾಡ್ಬೇಕಾ ಇಲ್ಲ ಪ್ರೈವೇಟ್ ಅಲ್ಲಿ ಓಡಾಡ್ಬೇಕಾ, ಈ ಡಿಜಿಟಲ್ ಗಳನ್ನ ಯೂಸ್ ಮಾಡೋಕಂದ್ರೆ ಜಿಮೇಲ್ ಇರ್ಬೋದು, ಮೊಬೈಲ್ಗಳಿರ್ಬೋದು, ಸೊ ಇವನ್ನ ಯೂಸ್ ಮಾಡ್ಬೇಕಾ ಬೇಡ, ಈ ರೀತಿಯಾಗಿ 10 ಹಲವು ಆಯಾಮಗಳಲ್ಲಿ ಇವರು ಎಲ್ಲಾ ರೀತಿಯ ತಯಾರಿಗಳನ್ನು ಕೊಡ್ಲಾಗುತ್ತೆ. ತಯಾರಿ ಕೊಟ್ಟ ಬಳಿಕ ಬಾಂಬರ್ ಏನು ಫೈನಲ್ ಆಗಿ ಬಂದು ಬಾಂಬನ್ನ ಇಟ್ಟು ಎಸ್ಕೇಪ್ ಆಗ್ತಾನೆ. ಸೊ ಅವನಿಗೂ ಒಂದಿಷ್ಟು ತಯಾರಿಗಳನ್ನು ಕೊಡ್ತಾರೆ. ಎಲ್ಲೂ ಕೂಡ ಇವರು ಪೊಲೀಸರಿಗೆ ಸಿಕ್ಕ ಬಿದ್ದರೆ ಎಲ್ಲೂ ಯಾರ ಹೆಸರನ್ನು ಕೂಡ ಬಾಯಿ ಬಿಡೋಗಿರೋದಿಲ್ಲ, ಯಾರ ಹೆಸರನ್ನು ಕೂಡ ಇವರು ಹೇಳೋದಿಲ್ಲ, ಮತ್ತೆ ಎಲ್ಲೂ ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ಸೊ ಈ ರೀತಿ ಅವ್ರಿಗೆ ಸಂಪೂರ್ಣವಾಗಿ ತಯಾರಿಯನ್ನ ಮಾಡಲಾಗಿರುತ್ತೆ. ಸೊ ಇಲ್ಲೂ ಕೂಡ ಅದೇ ರೀತಿ ತಯಾರಾಗಿರುವಂತದ್ದು. ಇನ್ನು ಅದರಲ್ಲೂ ನಾವು ಕರ್ನಾಟಕವನ್ನು ನೋಡಿದಂತ ಸಂದರ್ಭದಲ್ಲಿ ಕರಾವಳಿ ಭಾಗಗಳೇನಿದೆ, ಇಲ್ಲಿ ಬಹುತೇಕವಾಗಿ ಮಲೆನಾಡು ಪ್ರದೇಶ, ಕರಾವಳಿ ಏನು ಗುಡ್ಡಗಾಡು ಪ್ರದೇಶ ಇರುವಂತದ್ದು, ಅರಣ್ಯ ಪ್ರದೇಶಗಳೇನಿದೆ, ಇವೆಲ್ಲವೂ ಕೂಡ ಸ್ಲೀಪರ್ ಸೆಲ್ಗಳಾಗ್ತಿದೆಯಾ ಇತ್ತೀಚಿನ ದಿನಗಳಲ್ಲಿ ಅಂತ ನಮ್ಗೆ ಅನುಮಾನ ಕಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಬೆಂಗಳೂರು ಕೂಡ, ಬೆಂಗಳೂರಿಗೆ ಸಾಕಷ್ಟು ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಇಲ್ಲಿ ಬದುಕನ್ನ ಕಟ್ಕೊಳ್ತಾರೆ, ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಂತಹ ಜನರಿರುವಂತಹ ಪ್ರದೇಶಗಳಲ್ಲಿ ಇಂತಹ ಸಂಘಟನೆಗೆ ಬಾಂಬನ್ನ ಕುಕೃತ್ಯ ಎಸಗುವಂತ ಬರುವಂತ ಶಂಕಿತ ಉಗ್ರರುಗಳೇನಿರ್ತಾರೆ, ಇವರು ಬಂದು ಯಾವುದೋ ಒಂದು ನೆಪವನ್ನು ಒಡ್ಡಿ ತಮ್ಮ ಧರ್ಮವನ್ನ ಇಟ್ಕೊಂಡು ಇಲ್ಲ ತಮ್ಮ ಹೆಸರನ್ನ ಗುರುತನ್ನ ಬದಲಾಯಿಸಿಕೊಂಡು ಇವರು ಬಂದು ಎಲ್ಲೋ ಒಂದು ಕಡೆ ಚಿಕ್ಕ ಕೆಲಸಗಳಲ್ಲಿ, ದೇವಸ್ಥಾನಗಳಲ್ಲಿರ್ಬೋದು, ಮಸ್ಜಿದ್ಗಳಲ್ಲಿರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಕೆಲಸವನ್ನ ಮಾಡ್ಕೊಂಡಿರ್ತಾರೆ, ಈ ಮಾರ್ಕೆಟ್ಗಳಿರ್ಬೋದು. ಸೊ ಎಲ್ಲೂ ಕೂಡ ಇವರು ರೆಕಗ್ನೈಸ್ ಆಗೋದಿಲ್ಲ. ಒಂದು ಚಿಕ್ಕ ರೂಮ್ ಅನ್ನ ಪಡ್ಕೊಳ್ತಾರೆ, ಅದಕ್ಕೆ ಯಾರ್ದೋ ಸಹಾಯವನ್ನು ಪಡ್ಕೊಂಡಿರ್ತಾರೆ, ಅದಕ್ಕೆ ನಕಲಿ ವಿಳಾಸವನ್ನು ಕೊಡುವಂಥದ್ದು, ಸಿಮ್ಗಳಿರ್ಬೋದು, ಅವ್ರ ಕೆಲಸಕ್ಕೆ ಬಳಸ್ಕೋ ಪ್ರತಿಯೊಂದು ವಸ್ತುಕ್ಕೂ ನಕಲಿ ವಿಳಾಸಗಳನ್ನು ಕೊಟ್ಟು ಇವರು ವಂಚಿಸ್ತಾ ಇರ್ತಾರೆ, ಮೋಸವನ್ನು ಮಾಡ್ತಾ ಇರ್ತಾರೆ, ಎಲ್ಲೂ ಕೂಡ ಯಾರಿಗೂ ಪತ್ತೆ ಆಗ್ಬಾರ್ದು ಅಂತ. ಸೊ ಇಲ್ಲೂ ಕೂಡ ಅದೇ ರೀತಿ ಆಗಿರುತ್ತ ಸಾಧ್ಯತೆಗಳಿರುತ್ತೆ. ಈ ಎಲ್ಲಾ ಆಯಾಮಗಳಲ್ಲೂ ಕೂಡ NIA ಅಧಿಕಾರಿಗಳು ತನಿಖೆಯನ್ನ ಮಾಡಿದಾಗ ಮತ್ತಷ್ಟು ಸ್ಫೋಟಕ ವಿಚಾರಗಳು ಬಹಿರಂಗಗೊಳ್ಳುವಂತದ್ದು Dasharath.
Yes, thank you Santosh ನಿಮ್ಮ ಮಾಹಿತಿಗೆ.